ಬರೀ ವಸೂಲಿ ಮಾಡೋದೇ ಆಗೋಯ್ತು ಅತ್ತಾಗೆ. ಓ, ಉಡುಪಿದೇಕ ಗುರು ಇದುವೇ ಟೋಲು.
ಓಡ್ಸಕ್ಕಾಗಿಲ್ಲ, ಯೂಸೇ ಆಗಿಲ್ಲ ಓಡ್ಸಕ್ಕೆ ಅದು.
ಅಲ್ಲೂ ಉಡುಪಿಲೇ ಟೋಲು, ಇಲ್ಲೂ ಉಡುಪಿದೇ ಟೋಲು.
ಆ ಚೈನ್ ಫುಲ್ಲು ಲೂಸಾಗಿ ಕಟ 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 ಅಂತ
ಒಬ್ಬ ಮನುಷ್ಯ ಎರಡೆರಡು ಸಲ ಟೋಲ್ ಕಟ್ಟಬೇಕಾ?
ಟೈಟ್ ಮಾಡ್ಸೋಕ್ಕಾಗಲ್ಲ, ಅದು ಚೇಂಜ್ ಮಾಡಿಸ್ಬೇಕಷ್ಟೆ.
ನನಗೆ ಗೊತ್ತಿಲ್ಲ ಕಣ್ರಪ್ಪ, ನಾವು ಯಾವ ಕಾರಲ್ಲೂ ಈ ಥರ ಟೋಲ್ ಕಟ್ಟಿ ಹೋಗಿಲ್ಲ.
ಅದು ಒಟ್ಟಿಗೆ ಮಾಡ್ಸೋದ ಅಂತ.
ಗೊತ್ತಿರೋರು ತಿಳಿಸ್ರಪ್ಪ. ಒಟ್ಟು ಉಡುಪಿ ಎಂಟ್ರೆನ್ಸಲ್ಲೂ ಅಲ್ಲೊಂದಿದೆ, ಎಕ್ಸಿಟಲ್ಲೂ ಇದೆ, ಎರಡು ಕಡೆನೂ ಟೋಲ್ ಇದೆ.
ಕ್ಲಚ್ಚು ಚೈನು ಮತ್ತು ಸೈಡು
ಒಂದು ಕಡೆ ಕಟ್ಟಿದ್ರೆ ಸಾಕ ಅಥವಾ ಈ ಎರಡು ಕಡೆನೂ ಕಟ್ಟಬೇಕಾ? ದಯವಿಟ್ಟು ಕಮೆಂಟ್ ಹಾಕ್ರಪ್ಪ, ನಮ್ಗೆ ಗೊತ್ತಿಲ್ಲ, ಜನಗಳಿಗೂ ಗೊತ್ತಾಗಲಿ. ಒಟ್ಟು ಮಂಗಳೂರಿಂದ ಇಲ್ಲಿಗೆ ಸುಮಾರು 4 5 ಟೋಲ್, 4-5 ಟೋಲ್ ನೋಡ್ತೀನಿ. 4ರಿಂದ 5, 4 ಅಂತೂ ಫಿಕ್ಸು. 4 ಟೋಲ್ ನೋಡ್ದ ಅಲ್ವನ?
ಹಾಂ
4, 4 5, 4 ಒಟ್ಟು 4 5 ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಸ್ ಆಗ್ತಾ ಇದೆ. ಸೊ ಇಷ್ಟೊಂದು ಟೋಲ್ ಆದರೆ ಹೆಂಗ್ಯಪ್ಪ ಮನುಷ್ಯ ಉದ್ಧಾರ ಆಗೋದು? ಎಲ್ಲ ಟೋಲಲ್ಲೂ ಹಣ ಕಟ್ಟಲೇಬೇಕಾ? ಎಲ್ಲ ಟೋಲ್ಲು ಕಟ್ಟಬೇಕಾ ದುಡ್ಡು?
ಹಾಂ ಇಲ್ಲ ಇಲ್ಲ, ಅದು ಕಟ್ಟಬೇಕೇನೋ.
ಎಲ್ಲ ಟೋಲ್ಲು ಕಟ್ಟಬೇಕಾ? ಹ್ಞೂ, ಎಲ್ಲ ಕಡೆನೂ ಕಟ್ಟಬೇಕು, ಅದಕ್ಕೆ ಟೋಲ್ ಮಾಡಿರೋದು.
ಹಾಂ, ಕಟ್ಬೇಕು ಎಲ್ಲ ಕಡೆ.
ಹೌದೌದು.
ಇದು ಈ ಕಡೆ ಉಡುಪಿ ಟು
ಹಾಂ,
kundapura, ಅದು ಆ ಕಡೆ ಮಂಗಳೂರು ಟು ಉಡುಪಿ.
ಎಡಬಿಟ್ಟು ನೋಡೋಣ, ಮುಂದೇನೋ ಟೋಲ್ ಇದ್ರೆ ಒಂದು ವಿಡಿಯೋ ಪ್ರಸಾರ ಮಾಡ್ತೀನಿ. ನೋಡಿ, ಮನುಷ್ಯ ಅವನ ಒಂದು ಜೀವನವನ್ನು ನಡೆಸಲು ಎಷ್ಟು ಕಷ್ಟಪಡ್ತಾನೆ ಅನ್ನೋದಕ್ಕೆ ನೋಡಿ ಇಲ್ಲಿ ಉದಾಹರಣೆ. ಪಾಪ ಯಾವ ರೀತಿ ಹಿಡ್ಕೊಂಡಿದ್ದಾನೆ ನೋಡಿ. ಅಯ್ಯೋ ಅಯ್ಯೋ, ಬೈಕಲ್ಲಿ ಯಾವ ರೀತಿ ಹಿಡ್ಕೊಂಡು ಕೂತಿದ್ದಾನೆ ವ್ಯಕ್ತಿ. ಆದ್ರೂ ಅವನು ಹೋಗ್ತಕ್ಕಂಥ ಫಾಸ್ಟು ಭಯಾನಕರವಾಗಿದೆ. ನಮ್ಮ ಹತ್ರ ಆ ಥರ ಲಗೇಜ್ ಇಲ್ದೇನೂ ನಾವು ಫಾಸ್ಟಾಗಿ ಹೋಗೋಕ್ಕಾಗ್ತಾ ಇಲ್ಲ. ಇದೇನೋ ಲಗೇಜ್ ಏನಂತ ಗೊತ್ತಿಲ್ಲ, ಬಟ್ ಆ ಥರ ಕೂತ್ಕೋಬೇಕಂದ್ರೆ ಎಷ್ಟು ಕಷ್ಟ ಗುರು. ಹಾಂ, ಭಾಳ ಕಷ್ಟ ಇದೆ ಗುರು. ಹಾಂ, ಸಾಲಿಗ್ರಾಮ kundapura ಕೇವಲ 15 ಕಿಲೋಮೀಟ್ರು. ಇದಾದ ಗೋಕರ್ಣ 158, ಅಂಕೋಲ 173. kundapura ಕೇವಲ 15 ಕಿಲೋಮೀಟರ್ ಅಂತರ. ಸೊ ಇವ್ರಿಗೋಸ್ಕರ ಈ ವಿಡಿಯೋ ನೋಡಿ.
ಇನ್ನು ನೆಕ್ಸ್ಟ್ ಕುಂದಾಪುರದ ವಿಡಿಯೋ ವೀಕ್ಷಣೆ ಮಾಡ್ರಪ್ಪ. ನೋಡಿ, ಚೈತ್ರ ಕುಂದಾಪುರರವರ ಮನೆಗೆ ಬಂದಿದ್ದೀವಿ. ಓ ಕ್ಷಮೆಯಲ್ಲಿ, ಮನೆಯಲ್ಲ, ಅವರ ಊರು ಕುಂದಾಪುರಕ್ಕೆ ಆಗಮಿಸಿರ್ತೀವಿ. ಇದುವೇ ಬೈಪಾಸ್ ರಸ್ತೆ. ಇನ್ನು ಕೇವಲ 1 ಕಿಲೋಮೀಟರ್ ಅಂತರದಲ್ಲಿ ಕುಂದಾಪುರ, ಅಂದ್ರೆ ಆಲ್ಮೋಸ್ಟ್ ಈಗ ಕುಂದಾಪುರವೇ ಇದು. ಅಣಜಿ ಏನ್ ಈ ಒಂದು ಬೈಪಾಸ್ ರಸ್ತೆನೋ, ಏನ್ ಗಾಳಿ ಸಿಕ್ಕಾಪಟ್ಟೆ ಬೀಸ್ತದೆ ಗುರು, ಬೈಕ್ನ ಸೈಡ್ಗೆ ಎಳೀತದೆ, ತುಂಬಾ ಗಾಳಿ ಬೀಸುತ್ತೆ. ಅಯ್ಯೋ ತಳ್ಳುತ್ತೆ ಬೈಕನ್ನೇ. ಓ ಇದೇನಪ್ಪ ಹಿಂಗ ಹಾಕೊಂಡು ಹೋಗ್ತಾನೆ ಈ ಪುಣ್ಯಾತ್ಮ. ಪುಣ್ಯಾತ್ಮ ಪುಣ್ಯಾತ್ಮ. ಏಯ್ ಥೂ, ಒಂದ್ಗಳಿಗೆ ಜೀವ ನಡಗಿಸ್ಬಿಟ್ಟಪ್ಪ ಅವ. ವಿಚಿತ್ರವಾದ ಜನ ವಿಚಿತ್ರವಾಗಿ ಡ್ರೈವ್ ಮಾಡ್ತಾರಕ್ಕಪ್ಪ. ನೋಡಿ ಹಂಗೆ ಸ್ವಲ್ಪ ಹೊತ್ತು ನಿಂತಿದ್ ಬರೋಕೇನಪ್ಪ ಕಷ್ಟ. ಚಕ್ಕ ನುಗ್ಬಿಟ್ಟ ಆತಾಗ. ನೋಡಿ ಇದುವೇ ಕುಂದಾಪುರ. ಸೊ ಇಲ್ಲೆಲ್ಲಾರು ಒಂದು ಹೋಟೆಲಲ್ಲಿ ಸ್ವಲ್ಪ ಹೊಟ್ಟೆಗೆ ಮೇವು ತಿನ್ಕೊಳ್ತೀವಿ, ಹೊಟ್ಟೆ ಹಸ್ವಾಗ್ತಾ ಇದೆ. ಸೊ ನಮ್ಮ ಮಾಸ್ಟರ್ ಮನೇಲಿ ಸ್ವಲ್ಪ ತಿಂಡಿ ಮಾಡಿದ್ವಿ. ಹಾಗೆ ಇಲ್ಲೆಲ್ಲಾದ್ರೂ ಸ್ವಲ್ಪ ಊಟದ ವ್ಯವಸ್ಥೆ ಮಾಡ್ಕೊಬೇಕು, ಇಲ್ಲಾಂದ್ರೆ ಏನೋ ತಲೆನೋವು, ಗ್ಯಾಸ್ಟ್ರಿಕ್ ಸಮಸ್ಯೆ, ಮತ್ತೊಂದು ಮಗದೊಂದು ಗೊತ್ತಲ್ಲ. ನಾನು ಸಾಮಾನ್ಯವಾಗಿ 2 ಹೊತ್ತೇ ಉಪಹಾರ, ಇದು ಊಟ ಮತ್ತು ತಿಂಡಿ. ಏನೋ ಈ ಹೊರವಲಯಗಳಿಗೆ ಬಂದಾಗ ಒಂದು ಸ್ವಲ್ಪ ಸರಿಯಾಗಿ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಅಷ್ಟೇ, ಇನ್ನೇನಿಲ್ಲ. ತಲೆ ಸುತ್ತೋದು ಮತ್ತೊಂದು ಮುಗದೊಂದು ಆಗ್ಬಾರ್ದಲ್ವಾ.
ಮತ್ತೊಂದು ಟೋಲಪ್ಪ. ಈ ಸುಂಕ ವಸೂಲಾತಿ, ಈ ಟೋಲ್ಗಳು ಈಗ ನಮ್ಮ ಮಂಗಳೂರಿಂದ ಇಲ್ಲಿ ತನಕ ಇದು ಆರನೇದು, ಐದಾಯ್ತು, ಆರನೇದು ಟೋಲು. ಇಲ್ಲ ಐದನೇದು ಆರನೇದು ಗೊತ್ತಾಗ್ತಾ ಇಲ್ಲ. ಸೊ ಇದಂತೂ ಐದನೇದಂತೂ ಪಕ್ಕ ಐದನೇದು ಹಾಗೆ ಆಗಿರುತ್ತೆ, ಇಲ್ಲಾಂದ್ರೆ ಆರಾಗಿರ್ತದೆ. ನೋಡಿ, BRB West Coast toll ಅಂತ ಹಾಕಿದ್ದಾರೆ. ಕುಂದಾಪುರ, ಇದುವೇ ಕುಂದಾಪುರ. ಓ, ಇದೇನಿದು? ಇದೇನು ಹಂಚಿನ ಫ್ಯಾಕ್ಟ್ರಿಯಾ ಇಲ್ಲ ಇಟ್ಟಿಗೆ ಫ್ಯಾಕ್ಟ್ರಿಯಾ? ಏನಪ್ಪಾ ಇದು? ಓ ಎಸ್, ಇಟ್ಟಿಗೆ ಫ್ಯಾಕ್ಟ್ರಿನೇ ಇರಬೇಕು.
13 ಕಿಲೋಮೀಟರ್ ಅದೇ ಬೀಚು.
ಓ, ಇದು ಕುಂದಾಪುರ ಆಗೋಯ್ತಾಗಾರೆ ಆಯ್ತಾ?
ಹಾ, ಕುಂದಾಪುರ ಹೋಗಿ.
ವಾ, ಎಲ್ಲ ಒಂದು ಊಟ ಮಾಡೋಣ ಅಂದ್ರೆ ಎಲ್ಲೂ ಇಲ್ವಲ್ಲೋ. ಓ ಶೆಟ್, ಮತ್ತೊಂದು ಬ್ರಿಡ್ಜು ಕುಂದಾಪುರ ಬಿಟ್ಟು ಹೋಗ್ಬೇಕಾದ್ರೆ ಇಲ್ಲೊಂದು ದೊಡ್ಡದಾದಂತಹ ಬ್ರಿಡ್ಜ್ ಇದೆ. ಇದು ಸಮುದ್ರದ ನೀರೇ.
ಗಂಗಾವಲ್ಲಿ ರಿವರ್,
ಏನಪ್ಪಾ,
ಪಂಚ ಗಂಗಾವಲ್ಲಿ ರಿವರ್.
ಸಮುದ್ರದ ನೀರ್ ತಾನೇ ಇದುವೆ? ನೋಡಿ, ಪಕ್ಕದಲ್ಲೇ ಸಮುದ್ರ ಇದೆ. ಸೊ ಏನೋ ಈ ಒಂದು ಸಮುದ್ರದ ನೀರೇ ಇರ್ಬೋದಾ ಅಂತ ನನಗೆ ಗೊತ್ತಿಲ್ಲ, ಗೊತ್ತಿರೋ ತಿಳಿಸಿ ತಾವೇ. ಸೊ ಕುಂದಾಪುರ ಬಿಟ್ಟು ಮುಂದೆ ಮೂವ್ ಆಗ್ತಿದ್ದೀವಿ. ಸೊ ಯಾವ್ಯಾವ ಮೇನ್ ಮೇನ್ ಊರುಗಳು ಸಿಗುತ್ತೆ, ಅದ್ರ ಪಕ್ಕ ಥರ ಒಂದು ಬ್ರಿಡ್ಜ್ ಇದ್ದೇ ಇದೆ. ಅಯ್ಯಯ್ಯಪ್ಪ, ಸೀನ್ ಬಂದ್ಬಿಡ್ತು.